Bharat ಸರ್ಕಾರ ಅಥವಾ ಆ ರಾಜ್ಯಕ್ಕೆ ಸಂಬಂಧಪಟ್ಟ ಸರ್ಕಾರ ಯಾವುದೇ ಇರಲಿ ಕೂಡ, ಈಗ ಮಹಿಳೆಯರ ಸುರಕ್ಷತೆಯ ದೃಷ್ಟಿಯಿಂದ ಹೊಸ ಹೊಸ ಕಾನೂನುಗಳನ್ನು, ಹೊಸ ಹೊಸ ವ್ಯವಸ್ಥೆಗಳನ್ನು ಆಗಾಗ ಮಾಡ್ತಾ ಇರ್ತವೆ. ಹಾಗಾಗಿ ಮಹಿಳೆಯರಿಗೆ ರಾತ್ರಿ ಪಾಳ್ಯದಲ್ಲಿ ಕೆಲಸ ಮಾಡುವವರಾಗಿ ಆಗಿರಲಿ ಅಥವಾ ಊರಿಂದ ಬರುವವರು, ಊರಿಗೆ ಹೋಗೋರು, ಈ ಥರದ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡವರು, ಗೊತ್ತೇ ಇಲ್ಲದೆ ಪರ ಊರಿಗೆ ಬಂದಾಗ, ಈ ಥರ ಸಮಸ್ಯೆಗಳಾದಾಗ ತಾವು ಎಲ್ಲಿಗೆ ಹೋಗಬೇಕು, ಹೇಗೆ ಹೋಗಬೇಕು ಅಂತ ಗೊತ್ತಾಗಲ್ಲ. ಅಥವಾ ಹೋಗೋದಕ್ಕೆ ಭಯ ಆದ ಸಂದರ್ಭದಲ್ಲಿ ಕೂಡ ನಾವು ಹೇಗೆ ಹೋಗೋದು ಅಂತ ತೀರ್ಮಾನ ಮಾಡೋದಕ್ಕೆ ಪೊಲೀಸರು ಕೆಲವೊಂದು ನಂಬರ್ಗಳನ್ನು ಕೊಟ್ಟಿದ್ದಾರೆ. ಆ ನಂಬರ್ಗೆ ಫೋನ್ ಮಾಡಿದರೆ ಅವರೇ ಬಂದು ನಿಮ್ಮನ್ನು ಎಲ್ಲಿಗೆ ತಲುಪಿಸಬೇಕು ಅಲ್ಲಿಗೆ ತಲುಪಿಸ್ತಾರೆ. ಅಥವಾ ಬೇರೆ ವ್ಯವಸ್ಥೆ ಏನಾದರೂ ಮಾಡೋದಾದರೆ ಆದರೂ ಕೂಡ ಮಾಡ್ತಾರೆ. ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೆ ಈ ವ್ಯವಸ್ಥೆ ಇರುತ್ತೆ. ಎಮರ್ಜೆನ್ಸಿ ನಂಬರು 1091ಕ್ಕೆ ಫೋನ್ ಮಾಡ್ಬೋದು ಅಥವಾ 7837018555 ಈ ನಂಬರ್ಗೂ ಕೂಡ ಫೋನ್ ಮಾಡಿ ನೀವು ಎಲ್ಲಿದ್ದೀರಾ, ನಿಮ್ಮ ಸಮಸ್ಯೆ ಏನು, ಎಲ್ಲಿಗೆ ಹೋಗಬೇಕು ಅಂತ ಹೇಳ್ಬೋದು. ಈ ಯೋಜನೆ ಭಾರತಾದ್ಯಂತ ಇದೆ, ಬರೀ ಕರ್ನಾಟಕ ಸೀಮಿತ ಆಗಿಲ್ಲ. ಹಾಗಾಗಿ ಈ ವ್ಯವಸ್ಥೆಯನ್ನು, ಈ ಯೋಜನೆಯನ್ನು ಆದಷ್ಟು ಶೇರ್ ಮಾಡಿ, ಮಹಿಳೆಯರಿಗೆ ಅನುಕೂಲ ಆಗಲಿ. ರಾತ್ರಿ ಪಾಳ್ಯದಲ್ಲಿ ಕೆಲಸ ಮಾಡೋರಾಗಲಿ ಆಗಿರ್ಬೋದು ಅಥವಾ ಇನ್ನೇನೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡು ಇದ್ದ ಪರಿಸ್ಥಿತಿ ಆಗಿರ್ಬೋದು, ಅವರು ಈ ಒಂದು ನಂಬರ್ ಇದ್ದರೆ ವ್ಯವಸ್ಥೆಯಿಂದಾಗಿ ಆರಾಮಾಗಿ ಹೋಗ್ಬೋದು ಒಂದು ಊರಿಂದ ಮತ್ತೊಂದು ಊರಿಗೆ. ಹಾಗಾಗಿ ಈ ನಂಬರನ್ನು ಶೇರ್ ಮಾಡಿ. ಇದು ಉಚಿತ, ಅಂದರೆ ನಂಬರು ಉಚಿತ ಆಗಿರುತ್ತೆ, ನಿಮಗೆ ಸರ್ವಿಸ್ ಕೂಡ ಉಚಿತ ಕೊಡ್ತಾರೆ. ನೀವು ನಂಬರ್ಗೆ ಫೋನ್ ಮಾಡಿ ಎಲ್ಲಿದ್ದೀರಾ, ಹೇಗಿದ್ದೀರಾ, ಸಮಸ್ಯೆ ಏನು ಅಂತ ಹೇಳಿದರೆ ಪೊಲೀಸರೇ ಈ ವ್ಯವಸ್ಥೆಯನ್ನು ಮಾಡ್ತಾರೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.